ಏನು ಇಡೀ ಮಲೆನಾಡನ್ನ ತಲ್ಲಣಗೊಳಿಸಿರ್ತಕ್ಕಂಥ ಒತ್ತುವರಿ ಹೋರಾಟ ಇಡೀ ಒಂದು ವಾರದಿಂದ ಸಂಘಟನೆ ಮಾಡಿಬಿಟ್ಟು ಎಲ್ಲ ಸಮುದಾಯಗಳನ್ನ, ಸಂಘ ಸಂಸ್ಥೆಗಳನ್ನ ಎಲ್ಲ ಅವರನ್ನು ಒಟ್ಟಾಕಿಬಿಟ್ಟು ಒಂದು ಹೋರಾಟಕ್ಕೆ ರೂಪುರೇಷೆಯನ್ನು ಕೊಟ್ಟು ನಮ್ಮ ಕೊಪ್ಪ ತಾಲೂಕು ಶೃಂಗೇರಿ ಕ್ಷೇತ್ರ ಮಟ್ಟದ ಒಂದು ದೊಡ್ಡ ಹೋರಾಟವನ್ನ ಇವತ್ತು ನಡೆದಿದೆ. ಬಹಳ ಯಶಸ್ವಿಯಾಗಿ ಸಂಘಟಕರು ಹೋರಾಟವನ್ನ ಮಾಡಿದ್ರು. ಈ ಇದಕ್ಕೆ ಎಲ್ಲ ರಾಜಕೀಯ ಪಕ್ಷದ ನಾಯಕರು ತಮ್ಮ ಜವಾಬ್ದಾರಿಗಳನ್ನು ಹೊತ್ತುಕೊಂಡು ಆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬಂದು ಅವರವರ ಜವಾಬ್ದಾರಿ ರೀತಿಯಲ್ಲಿ ಮಾತಾಡಿದ್ದಾರೆ. ಕೋಟ ಶ್ರೀನಿವಾಸ ಪೂಜಾರಿ ಅವರು, ಎಂ ಪಿ ಅವರು ಕೂಡ ಬಂದ್ಬಿಟ್ಟು ಅವರ ತುಂಬಾ ಚೆನ್ನಾಗಿ ಅವರ ಜವಾಬ್ದಾರಿಯುತವಾಗಿ ನಾನು ಏನ್ ಮಾಡಬೇಕು ಅದನ್ನ ಹೇಳಿದ್ದಾರೆ. ಸರ್ಕಾರಗಳ ಪರವಾಗಿ ನಾನು ಏನ್ ಮಾಡಬೇಕು, ನಿಮ್ ಜೊತೆ ನಿಲ್ತೇವೆ ನಾವು, ಮುಂದೆ ನಾವು ಹಿಂದೂ ಇದ್ದೇವೆ, ಮುಂದೆ ಇದ್ದೇವೆ ಅಂತ ಹೇಳಿದ್ದಾರೆ. ಆದ್ರೆ ಎಲ್ಲರೂ ಕೂಡ ರಾಜೇಗೌಡರು ಇರ್ಬೋದು, ರಾಜೇಗೌಡರು ಏನು ಸಂಘಟನೆ ಅಂತ ಹೊರಟು ಕೂಡಲೇ ಜನ ಬೀದಿಗೆ ಇಳಿತಾರೆ ಅಂತ ಗೊತ್ತಾದ ಕೂಡಲೇ ಇವರು ಕೂಡ ಇವರ ವ್ಯಾಪ್ತಿಯೊಳಗಡೆ ಏನ್ ಮಾಡಬೇಕು ಅಂತೇಳಿ, ಯಾರನ್ನ ಹಿಡಿಬೇಕು, ಎಲ್ಲಿ ಹೋಗ್ಬೇಕು, ಯಾರಿಗೆ ವಿಚಾರಗಳನ್ನ ತಲುಪಿಸಿ ಅವರಿಂದ ಈ ಸಮಸ್ಯೆಗೆ ಪರಿಹಾರ ಹುಡ್ಕೊಳ್ಬೇಕು, ಆ ಕೆಲಸವನ್ನು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ಇಡೀ ಹೋರಾಟದಲ್ಲಿ ನಮ್ಮ ಮಾಜಿ ಶಾಸಕರು ಇಡೀ ಹೋರಾಟವನ್ನ ಜೀವರಾಜ್ ಅವರು ದಿಕ್ಕು ತಪ್ಪಿಸುವ ರೀತಿಯಲ್ಲಿ ಮಾತಾಡಿದರು. ಇದು ಸಂಘಟಕರಿಗೆ, ಬಂದಿರತಕ್ಕಂತ ಹಲವು ಸಂಘ ಸಂಸ್ಥೆಗಳಿಗೆ ಎಲ್ಲರಿಗೂ ಬಹಳ ಬೇಜಾರು ಆಗ್ತಕ್ಕಂತ ವಿಷಯ. ಈ ವಿಷಯದಲ್ಲಿ ರಾಜಿ ಮಾಡಿಕೊಳ್ಳುವ ವಿಚಾರ ಏನಿಲ್ಲ. ಮುಂದೆ ಕೂಡ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಒಂದು ಜಾತ್ಯತೀತ ರೀತಿಯಲ್ಲಿ ಹೋರಾಟ ಆಗಬೇಕಾದ್ರೆ ಇಂಥ ರಾಜಕೀಯ ಪ್ರೇರಿತ ವ್ಯಕ್ತಿಗಳು ತಮ್ಮ ಸ್ವಾರ್ಥವನ್ನ, ತಮ್ಮ ಬೇಳೆ ಬೇಯಿಸಿಕೊಳ್ಳಲಿಕ್ಕೆ ಜನ ಸೇರಿದ್ದಾರೆ, ನಮ್ಮಲ್ಲಿ ಏನು ಹೇಳಬೇಕು ಅನ್ನೋ ಆ ಥರದ ಹೇಳ್ತಕ್ಕಂಥದ್ದನ್ನ ಬಿಡಬೇಕಾಗ್ತದೆ. ಸಂಘಟಕರು ಮಾನ್ಯ ಜೀವರಾಜ್ ಅವರಿಗೆ ಇನ್ನು ಮುಂದೆ ನಿಮ್ಮ ಈ ರೀತಿಯ ಹೇಳಿಕೆಗಳು ನಿಮ್ಮ ರಾಜಕೀಯ ಪಕ್ಷದ ವೇದಿಕೆಯೊಳಗೆ ಇರಲಿ. ಇಂಥ ಎಲ್ಲ ಸಮುದಾಯಗಳನ್ನು ಒಳಗೊಂಡ, ಎಲ್ಲ ಸಂಘ ಸಂಸ್ಥೆಗಳನ್ನು ಒಟ್ಟುಕೊಂಡ ಒಟ್ಟಾಗಿ ಹೋಗ್ತಕ್ಕಂಥ ಈ ಹೋರಾಟಗಳಲ್ಲಿ ಇಂಥ ಮಾತುಗಳನ್ನು ಆಡಬಾರದು ಅನ್ನುವಂಥದ್ದನ್ನ ಅವ್ರ ಗಮನಕ್ಕೆ ತರಬೇಕು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಯಾಕಂದ್ರೆ ಇವತ್ತಿನ ಹೋರಾಟ ಬಂದಿರ್ತಕ್ಕಂಥವ್ರು ಬರೀ ಶೃಂಗೇರಿ ಕ್ಷೇತ್ರದವ್ರು ಮಾತ್ರ ಅಲ್ಲ, ಮೂಡಿಗೆರೆ ಭಾಗದ ಬಾಳೂರು ಹೋಬಳಿಯಿಂದ ಬಂದಿದ್ದಾರೆ, ಆದೂರಿಂದ ಬಂದಿದ್ದಾರೆ, ತೀರ್ಥಹಳ್ಳಿಯವರು ಬಂದಿದ್ದಾರೆ. ಹಾಗಾಗಿ ಎಲ್ಲರೂ ಒಟ್ಟಾಗಿ ಜೀವರಾಜ್ ಅವರಿಗೆ ಬುದ್ಧಿ ಹೇಳ್ತಕ್ಕಂಥ ಮಾತನ್ನ ಅವರು ಹೇಳಬೇಕು ಅಂತ ನಾನು ಈ ಒತ್ತಾಯ ಮಾಡ್ತೇನೆ.
ನೋಡ್ತಾ ಇರಿ Vartha Sarathi, ಇದು ನಿಮ್ಮಿಂದ ನಿಮಗಾಗಿ.